ಬಹುತೇಕ ವಾಸ್ತು ಅಂತಕ್ಕಂಥದ್ದು ಪ್ರತಿಯೊಂದು ಕಾರ್ಯಕ್ಕೂ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಗುಡಿ ಕಟ್ಟಿದ್ರು ಕೂಡ ವಾಸ್ತು ಬೇಕಾಗ್ತದ, ಮನೆ ಕಟ್ಟಿದ್ರು ಕೂಡ ವಾಸ್ತು ಬೇಕಾಗ್ತದ, ಕಾರ್ಖಾನೆಗಳ ಕಟ್ಟಿದ್ರು ಕೂಡ ವಾಸ್ತು ಮಾಡ್ಬೇಕಾಗ್ತದ, ಬಾವಿ ತೋಡಿದ್ರು ಕೂಡ ವಾಸ್ತು ಮಾಡ್ಬೇಕಾಗ್ತದ, ಅಥವಾ ನೀವೆಲ್ಲ ಈ ಕೊಳವೆ ಬಾವಿ ಬೋರ್ವೆಲ್ ಬಂದು ತೋಡಿದ್ರು ಕೂಡ ಶಾಂತಿ ಮಾಡ್ಬೇಕಾಗ್ತದ. ಅದಕ್ಕೆ ಹಿಂದಿನಿಂದ ಒಂದು ದೈತ್ಯನನ್ನ ಪರಮಾತ್ಮ ಸಂಹಾರ ಮಾಡಿರ್ತಕ್ಕಂಥ ಪ್ರತಿದೂತಕವಾಗಿ ನನಗೊಂದು ನಿಮ್ಮ ಆಶೀರ್ವಾದ ಕಲಿಯುಗದಲ್ಲಿ ಚಿರವಾಗಿ ಉಳಿಬೇಕು ನನ್ನ ಕೀರ್ತಿ ಅಥವಾ ನನಗೆ ಹಕ್ಕ ತಿಳ್ಕೊಂಡು ಪ್ರಪ್ರಥಮ ಯಾವುದೇ ಕಾರ್ಯ ಮಾಡಿದ್ರು ಕೂಡ ನಿನ್ನನ್ನು ಶಾಂತಿ ಮಾಡಿ ಮುಂದಿನ ಕಾರ್ಯ ತಿಳ್ಕೊಂಡು ಅಭಯ ಹಸ್ತ ಪರಮಾತ್ಮ ಕೊಟ್ಟಿದ್ರಿಂದ ಇವತ್ತು ಕೂಡ ಸಾಂಗವಾಗಿ ಬಂದಾವ ಬಂಧುಗಳು. ಹಿಂದೆ ಹಿರಿಯರು ಹೇಳ್ತಿದ್ರು, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು, ಬಾವಿ ತೋಡಿ ನೋಡು. ಪ್ರಪಂಚದ ಬದುಕಿನೊಳಗೆ ಈ ಮೂರು ಘಟ್ಟಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಹೇಳ್ತಾರೆ. ಬಹುತೇಕ ಇವತ್ತಿನ ಮದುವೆಗಳು ಬೇರೆ ಅದ, ಆವತ್ತಿನ ಮದುವೆ ಮೂರ್ನಾಲ್ಕು ದಿವಸ ಮದುವೆ ಮಾಡ್ತಕ್ಕಂಥ ಕಾರ್ಯಗಳಿದ್ದು. ಅಂತ ಸಂದರ್ಭ ಮನೆ ಅಂತೂ ಪ್ರತಿಯೊಬ್ಬರು ಪುಣ್ಯಾತ್ಮರು ಈಗ ಕಟ್ಟುದಿಲ್ಲ, ಆಗ ಕಟ್ಟುದಿಲ್ಲ. ಈಗಷ್ಟು ಗೋಡೆ 9 ಇಂಚಿ ಹೋಗಿ ಅವು 3 ಮೊಳ ಇದ್ದು ಇಷ್ಟೇ. ಆದ್ರೆ ಮಾತ್ರ ಕಟ್ಟುದೆಲ್ಲ ಕಟ್ಟಬೇಕಾಗ್ತದ. ಆದ್ರೆ ಇಲ್ಲಿ ಏನು ಅಂತ ಕೇಳಿದ್ರೆ ಬಂಧುಗಳೇ, ನಿಜವಾಗಿರತಕ್ಕಂತ ನಾವೆಲ್ಲ ಮನೆಯನ್ನು ಕಟ್ಟಿದೇವು, ಗೋಡೆಯನ್ನು ಕಟ್ಟಿದೇವು ವಿಚಾರ ಮಾಡೋದು. ಮನೆ ಎದಕ್ಕಂತೀವಿ, ಗೋಡೆ ಎದಕ್ಕಂತೀವಿ? ಮನೆ ಒಳಗಿರ್ತಕ್ಕಂತ ಕುಲ್ಲ ಏನೋ ಒಂದು ಆಕಾಶ ಅಂತಕ್ಕಂತ ಅವಕಾಶ ಜಾಗದಲ್ಲಿ ಇದು ಮನೆ. ನಾವು ಕಟ್ಟಿರ್ತಕ್ಕಂಥ ಗೋಡೆಗಳನ್ನು ಕಟ್ಟಿದೀವಿ. ಗೋಡೆ ಇರ್ತದ ಮತ್ತು ಹೋಗ್ತದ, ಒಳಗಿರ್ತಕ್ಕಂಥ ಜಾಗ ಮಾತ್ರ ಅದು ಶಾಶ್ವತವಾಗಿ ಇರ್ತದ. ಹಂಗೆ ಈ ಭೂಮಿ ತಲೆ ಮೇಲೆ ನಾವು ಪುಣ್ಯಾತ್ಮರ ಆ ಜಾಗದಲ್ಲಿ ವಾಸ ಮಾಡ್ಬೇಕಾಗಿತ್ತಂದ್ರ ನಾವೇನ್ ಮಾಡಿದೀವಿ ಅಂತ ಕೇಳಿದ್ರೆ, ಇವತ್ತು ಮನೆಯನ್ನು ಶಾಂತಿ ಮಾಡಿದ್ವಿ. ಮನೆ ಶಾಂತಿ ಮಾಡ್ರೆ ಮನೆ ಶಾಂತಿ ಆಗ್ತದೇನ್ರಿ? ನಮ್ಮ ಮನಸ್ಸು ಶಾಂತಿ ಇರ್ಬೇಕು, ಆ ಮನೆಯಲ್ಲಿ ವಾಸ ಮಾಡ್ತಕ್ಕಂಥವ್ರು ಶಾಂತದಿಂದ ಇರ್ಬೇಕು. ಅದಕ್ಕೆ ಬಹುತೇಕ ಮನೆ ಹೇಳ್ತದಂತ, ನಾ ಈಗ ಹೆಂಗ್ ಅದಿ ನೋಡು, ಮುಂದೆ ಹಿಂಗ ಇರಾಕ್ ಹೇಳಿ ಹೋಗಪ್ಪ ಅವ್ರಿಗೆ ತಿಳ್ಕೊ. ಹೌದು, ಮೊದಲು ಮನೆ ನಮ್ಮ ಮನ ಶಾಂತ ಆಗ್ಬೇಕು. ಈ ಮನ ಶಾಂತಿ ಅಂತ ಕೇಳಿದ್ರೆ ಈ ಮನೆ ಪುಣ್ಯಾತ್ಮರೇ ಬಾಳ ಮಂದಿ ತಲೆ ಒಳಗ ಆವತ್ತಿನ ಹಿಡ್ಕೊಂಡು ಇವತ್ತಿತ್ತನ. ಅಕಸ್ಮಾತ್ ಇವತ್ ನಮ್ಮನ್ನ ಕರೆಸಿರಿ ನೀವು ಮನೆಗೆ, ಗುರುಗಳು ಬಂದ್ರ ತಿಳ್ಕೊಂಡು ಪಾದ ಪೂಜೆ ಮಾಡಿರಿ, ಭಕ್ತಿಯಿಂದ ಕಾಣಿಕೆ ಕೊಟ್ಟಿರಿ, ಸತ್ಕಾರ ಮಾಡಿರಿ. ಹೋಗೋ ಕಾಲಕ್ಕೆ ಮನೆ ಬಹಳ ಚಲೋ ಕಟ್ಟಿದೆಪ್ಪ ಅಂತಂದ್ರ ಸುಂಟಿಯವರ ಖುಷಿ ಆಗ್ತದ. ಒಂದ್ ಸ್ವಲ್ಪ ಈ ಜಗಲಿ ಇಲ್ಲಿ ಮಾಡಬಾರ್ದಾಗಿತ್ತು, ಬಸಲಾಲಿ ಮಾಡಬಾರ್ದಾಗಿತ್ತು ಅಂದ್ರೆ ಅವ್ರಿಗೆ ಸಂಶಯ ಚಾಲು ಆಗಿಬಿಡ್ತು. ಹೌದಲ್ಲ? ಸಂಶಯಕ್ಕೆ ಮೂಲ ಪುಣ್ಯಾತ್ಮರೇ ಯಾವುದೂ ಕೂಡ ಈ ಜಗತ್ತಿನೊಳಗೆ ಪೈಲೆ ರೀತಿಯ ಪರಾಗುದು ಪಿಚ್ಚೆ ರೀತಿಯ ಶರೀರ ಕೆಲವು ಚಿಂತಾ ಕರ್ತ ರಘುವೀರ ಸಮರ್ಥ. ಕಾಲಘಟ್ಟದೊಳಗ ಬದುಕಿನೊಳಗೆ ಏನೇನ್ ಆಗಬೇಕು ಆಗೇ ಹೋಗ್ತಾವ. ನಾವು ಬಡದಾಡೋದು ಎಲ್ಲವೂ ವ್ಯರ್ಥದ. ಆದ್ರ ಪುಣ್ಯಾತ್ಮರು ನಮ್ ಶ್ರದ್ಧೆ ಏನಿರ್ಬೇಕು ಅಂತ ಕೇಳಿದ್ರೆ ನಂಬಿಕೆ ಇರ್ಬೇಕು. ಈ ಮನೆಯೊಳಗೆ ಪುಣ್ಯಾತ್ಮರು ಸೋಮಲಿಂಗ ಅಮೋಘ ಸಿದ್ದೇಶ್ವರರು ಬಂದು ಹೋಗಿ ತಮ್ಮ ಪಾದಸ್ಪರ್ಶ ಮಾಡಿ.